ನಗರದ ಆರ್ಪಿಸಿ ಬಡಾವಣೆ ಹಂಪಿ ನಗರದಲ್ಲಿರುವ ಹೋಲಿ ಏಂಜಲ್ಸ್ ಐಸಿಎಸ್ಸಿ ಹೈಸ್ಕೂಲ್ ಈ ಬಾರಿಯ ಐಸಿಐಸಿ ಬೋರ್ಡ್ ಪರೀಕ್ಷೆಯಲ್ಲಿ ಶೇಕಡ ನೂರು ಫಲಿತಾಂಶವನ್ನ ಪಡೆದು ಸಾಧನೆಯನ್ನ ಮಾಡಿದೆ ಹಾಗೆಯೇ ಸಂಸ್ಥೆಯ ಐಸಿಎಸ್ಸಿ ವಿಭಾಗದ ಇಪ್ಪತ್ತೆಂಟು ವಿದ್ಯಾರ್ಥಿಗಳು ಅತ್ಯುತ್ತಮ ಶ್ರೇಣಿಯಲ್ಲಿ ತೇರ್ಗಡೆ ಹೊಂದಿದ್ದಾರೆ ಈ ಸಂಸ್ಥೆಯ ವಿದ್ಯಾರ್ಥಿಗಳಾದ ಡಿ ನೈಂಟಿ ಸಿಕ್ಸ್ ಪಾಯಿಂಟ್ ಫೋರ್ ಜೀರೋ ಪರ್ಸೆಂಟ್ पूर्णिमा प्रतिष्ठा डी 96 परसेंट रचना आर 95 रबिया 94.80 वैष्णवी नई 93.80 परसेंट राजश्री एस नई पॉइंट टू परसेंट प्रनाथ कुमार पी 91.80 91.40 परसेंट यशस्वी एम नाइंटी वन पर्सेंट 90.80 पॉइंट जीरो पर्सेंट ಸಿದ್ಧಾಂತ್ ಕಪೂರ್ ಪರ್ಸೆಂಟ್ ಸ್ಮಿತಾ ಯು ಜೀರೋ ಪರ್ಸೆಂಟ್ ಮತ್ತು ಮಧುರಾ ಎಸ್ ನೈಂಟಿ ಸಿಕ್ಸ್ ಜೀರೋ ಪರ್ಸೆಂಟ್ ಸೇರಿದಂತೆ ಎಲ್ಲರೂ ಉತ್ತಮ ಶ್ರೇಣಿಯ ಅಂಕಗಳನ್ನು ಪಡೆದಿದ್ದಾರೆ ಈ ಎಲ್ಲ ಸಾಧಕರಿಗೆ ಸಂಸ್ಥೆಯ ಪ್ರಾಂಶುಪಾಲರಾದ ಪಿ ಲೋಕೇಶ್ ಸಂಸ್ಥೆಯ ನಿರ್ದೇಶಕರಾದ ಪಿ ಚಂದ್ರಮೋಹನ್ ಹಾಗೆಯೇ ಶಿಕ್ಷಕ ವೃಂದರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿ ತಮ್ಮ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ ಈ ಸಂಸ್ಥೆಯು ವಿದ್ಯಾರ್ಥಿಗಳ ಕಲಿಕೆಗೆ ಪೂರಕವಾಗಿದ್ದು ಉತ್ತಮವಾದ ಶಿಕ್ಷಕ ವೃಂದ ಅತ್ಯಾಧುನಿಕ ಸುಸಜ್ಜಿತ ಕಂಪ್ಯೂಟರ್ ಲ್ಯಾಬ್ ಸೈನ್ಸ್ ಲ್ಯಾಬ್ ಲೈಬ್ರರಿ ಹಾಗೆಯೇ ರೂಮ್ ಎನ್ನ ಹೊಂದಿದೆ ವಿದ್ಯಾರ್ಥಿಗಳ ಉತ್ತಮವಾದ ಭವಿಷ್ಯವನ್ನ ರೂಪಿಸುವಲ್ಲಿ ಈ ಸಂಸ್ಥೆಯು ಯಶಸ್ವಿಯಾಗಿ ಮುನ್ನಡೆಯುತ್ತಿದೆ ಅತ್ಯಂತ ಬೇರೆ ಶಾಲೆಯನ್ನು ಹೋಲಿಕೆ ಮಾಡಿದಾಗ ಓಲೆಯ ಶಾಲೆ ಅತ್ಯುತ್ತಮ ಶ್ರೇಣಿಯಲ್ಲಿ ತೇರ್ಗಡೆ ಆಗಿರ್ತಕ್ಕಂಥದ್ದು ನನ್ನ ಫಲಿತಾಂಶ ಹೊರಬಿದ್ದಂಥ ಸಂದರ್ಭದಲ್ಲಿ ಉತ್ತಮ ಅಂಕ ಪಡ್ಕೊಂಡಿರ್ತಕ್ಕಂದು ನಮ್ಮ ಸುದ್ದಿ ವಾಹಿನಿಗೆ ಕಂಡುಬಂದು ಆದ ಕಾರಣ ತಮ್ಮನ್ನು ಸಂದರ್ಶನ ಮಾಡ್ತಾ ಇದ್ದೇವೆ ಇವತ್ತು ನೀವು ತೊಂಬತ್ತು ನಾಲ್ಕು ಪರ್ಸೆಂಟ್ ಅಂಕವನ್ನು ಪಡ್ಕೊಂಡಿದ್ದರ ಈ ಶಾಲೆ ಬಗ್ಗೆ ನೀವು ಏನು ಹೇಳಲಿಕ್ಕೆ ಇಚ್ಛೆ ಪಡ್ತೀರಾ ನಾನಿಲ್ಲಿ ಏ ಎಂಟನೇ ತರಗತಿಯಿಂದ ಓದಿತಿದ್ದೆ ಈ ಶಾಲೆ ಬೇರೆ ಶಾಲೆಕ್ಕಿಂತ ನನಗೆ ಅನ್ಸಿದ ಮಟ್ಟಿಗೆ ನನಗೆ ಅನ್ಸಿದ ಪ್ರಕಾರ ತುಂಬಾ ಚೆನ್ನಾಗಿದೆ ಇಲ್ಲಿ ನಾವು ಯಾವಾಗಲೇ ಯಾವಾಗಾದರೂ ಏನೇ ಡೌಟ್ಸ್ ಕೇಳಿದ್ರೂ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ ಲೈಕ್ ಕ್ಲಾಸ್ ಅವರ್ಸ್ಕಿನ್ನ ಬಿಟ್ಟು ಲಂಚ್ ಬ್ರೇಕಲ್ಲಿ ಹೋದ್ರು ಅವಾಗೂ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ ನಮಗೆ ಪ್ರೀ ಬೋರ್ಡ್ಸ್ಗಿಂತ ಮುಂಚೆ ಎಲ್ಲ ಪೋರ್ಷನ್ಸ್ನ ಮುಗಿಸ್ಬಿಟ್ಟು ಎಷ್ಟೊಂದು ಸಲ ರಿವಿಷನ್ ಕೂಡ ಮಾಡಿದ್ದಾರೆ ಅದು ಬೋರ್ಡ್ ಬೋರ್ಡ್ಸ್ ಗೆ ತುಂಬಾನೇ ಹೆಲ್ಪ್ ಆಗಿತ್ತು ನಮ್ ಪ್ರೀ ಬೋರ್ಡ್ಸ್ಗಿಂತ ತುಂಬಾನೇ ಕ್ವಶನ್ ಪೇಪರ್ಸ್ ಎಲ್ಲ ಸಾಲ್ವ್ ಮಾಡಿಸಿದ್ದಾರೆ ಅದೆಲ್ಲ ಸೇರಿಬಿಟ್ಟು ನಮಗೆ ತುಂಬಾ ಕಾನ್ಫಿಡೆಂಟ್ ಫೀಲ್ ಆಗಿತ್ತು ಬೋರ್ಡ್ಸ್ ಎಕ್ಸಾಮ್ ಬರೆಯೋಕ್ಕೆ ಸೊ ಇದೆಲ್ಲ ಟೀಚರ್ಸ್ ಸಪೋರ್ಟ್ ಮತ್ತೆ ಮ್ಯಾನೇಜ್ಮೆಂಟ್ ಎಲ್ಲ ಸಪೋರ್ಟ್ ಮಾಡಿದಾರಲ್ಲ ಅದೆಲ್ಲ ಸೇರ್ಬಿಟ್ಟೆ ನಂದು ಬೋರ್ಡ್ಸ್ ಎಕ್ಸಾಮ್ ಚೆನ್ನಾಗಿ ಆಗಿರೋದು ಇವನ್ ಪೇರೆಂಟ್ಸ್ ಸಪೋರ್ಟ್ನು ಚೆನ್ನಾಗಿ ಮುಖ್ಯನೇ ಇತ್ತು ಸೊ ಈ ಸ್ಕೂಲ್ ನನಗಂತೂ ತುಂಬಾನೇ ಇಷ್ಟ ಆಯ್ತು ಬಿಟ್ಟು ಹೋಗ್ತಿದ್ದೀನಿ ಅಂತ ತುಂಬಾ ಫೀಲ್ ಆಗ್ತಾ ಇದೆ ಶಾಲೆಗೆ ದಾಖಲಾತಿ ಮಾಡಿಸಿದ್ರೆ ಇವತ್ತು ಆ ಶಾಲೆ ನಿಮಗೆ ಏನು ಉಡುಗೊರೆ ಕೊಟ್ಟಿದೆ ನನ್ನ ಮಗನೂ ಮೊದಲು ಇದೇ ಶಾಲೆಯಲ್ಲಿದ್ದ ಅವನು ಒಂದು ಪರ್ಫಾರ್ಮೆನ್ಸ್ ನೋಡಿಬಿಟ್ಟು ಇವಳು ಎಲ್ ಕೆ ಜಿ ಯು ಕೆ ಜಿ ಮತ್ತು ಫಸ್ಟ್ ಸ್ಟ್ಯಾಂಡರ್ಡ್ ಇಲ್ಲೇ ಮಾಡಿಬಿಟ್ಟು ಮತ್ತು ನಮಗೆ ಬೇರೆ ಒಂದು ಬೇರೆ ಸಿಟಿಗೆ ಹೋಗೋಕ್ಕೆ ಒಂದು ಚಾನ್ಸ್ ಬಂದಿದ್ರಿಂದ ಹೋಗಿದ್ವಿ ಎಷ್ಟಕ್ಕೆ ಮತ್ತೆ ಮಂದ ಬ ಇಲ್ಲೇ ಬಂದಾಗ ಇದೇ ಸ್ಕೂಲು ಇರಲಿ ಇದೇ ಬೆಟ್ರ್ ಸ್ಕೂಲು ಯಾಕೆ ನನ್ನ ಮಗನ ಪರ್ಫಾರ್ಮೆನ್ಸ್ ನೋಡಿದ್ದೆ ಇವಳ್ದು ಫಸ್ಟ್ ಸ್ಟ್ಯಾಂಡರ್ಡ್ವರೆಗೂ ನೋಡಿದ್ದೆ ಇಲ್ಲಿದೆಲ್ಲ ಒಳ್ಳೆ ಒಂದು ಸ್ಟ್ರಕ್ಚರ್ ಆಯಿತು ಟೀಚರ್ಸ್ ಪರ್ಫಾರ್ಮೆನ್ಸ್ ಆಯಿತು ಇಲ್ಲಿ ಒಂದು ಮ್ಯಾನೇಜ್ಮೆಂಟ್ ಯಾವ ರೀತಿ ಕೇರ್ ತಗೋತಾರೆ ಇದೆಲ್ಲ ನೋಡಿಬಿಟ್ಟು ನನಗೆ ಇದೇ ಸ್ಕೂಲ್ ಬೇಕು ಅಂತ ನಾನು ಇದೇ ಸ್ಕೂಲಲ್ಲಿ ಅಡ್ಮಿಷನ್ ಮಾಡಿದೆ ಮಾಡಿದ್ದಕ್ಕೆ ನನಗೆ ನನ್ನ ನಂಬಿಕೆ ಸುಳ್ಳಾಗಲಿಲ್ಲ ಅವಳಿಂದ ಏನು ಎಕ್ಸ್ಪೆಕ್ಟ್ ಮಾಡಿದ್ನೋ ಅದು ನನಗೆ ಇವತ್ತು ಸಿಕ್ಕಿದೆ ಒಳ್ಳೆಯ ಮಾರ್ಕ್ಸ್ ಜೊತೆ ಒಳ್ಳೆ ಕಲ್ಚರು ಕಲಿಸ್ಕೊಟ್ಟಿದ್ದಾರೆ ನನ್ನ ಮಗಳಿಗೆ ಅದು ಒಂದು ತುಂಬ ಹೆಮ್ಮೆಯ ವಿಷಯ ಅದೇ ಒಂದು ಸಂತೋಷ ಇದೆ ನಾಲ್ಕು ಅಂಕವನ್ನು ಪಡ್ಕೊಂಡು ಅಭೂತಪೂರ್ವವಾದ ಒಂದು ಸಾಧನೆಯನ್ನು ಮಾಡಿದ್ದೀರಾ ಈ ಶಾಲೆ ನಿಮಗೆ ಆ ಅಂಕವನ್ನು ಪಡ್ಕೊಳ್ಳಿಕ್ಕೆ ಏನು ನಿಮಗೆ ತರಬೇತಿಯನ್ನು ನೀಡುದು ಆ್ಯಕ್ಚುಲಿ ನಮ್ಗಿಂತ ಟೀಚರ್ಸ್ ಜಾಸ್ತಿ ಹಾರ್ಡ್ ವರ್ಕ್ ಆಗ್ತಾರೆ ಅವ್ರ ಗೈಡೆನ್ಸ್ ಮೂಲಕ ಮಾಡೋದ್ರಿಂದ ನಮಗೆ ಮಾಡ ನಮಗೆ ಕ್ರಾ ಈ ಎಕ್ಸಾಮ್ದು ಒಂದು ಟೆನ್ಷನ್ ಅಷ್ಟು ಇರಲಿಲ್ಲ ಲೈಕ್ ದ ರಿಯಲಿ ಹೆಲ್ಪ್ ಡಾಸ್ ಅ ಲಾಟ್ ಏನು ಎಕ್ಸಾಮ್ ಅನ್ನೋ ಟೆನ್ಷನ್ ಆ ಥರ ಇರಲಿಲ್ಲ ಬಿಕಾಸ್ ವಿ ಆರ್ ರಿಯಲಿ ವೆಲ್ ಪ್ರಿಪೇರ್ಡ್ ಸೊ ರಿವಿಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ ಮತ್ತು ಲೈಕ್ ತ್ರೀ ಟು ಫೋರ್ ಟೈಮ್ಸ್ ರಿವಿಷನ್ ಮತ್ತು ಕ್ವಶನ್ ಪೇಪರ್ ಸಾಲ್ವಿಂಗ್ ಅವ್ರ ವೇ ಆಫ್ ಟೀಚಿಂಗ್ ಲೈಕ್ ಯು ಎಷ್ಟು ಸಲ ಡೌಟ್ ಕೇಳಿದ್ರು ಲೈಕ್ ದೆಲ್ ಟೀಚ್ ಯು ಇಂಗ್ಲೀಷ್ ಅಲ್ಲಿ ಆಗ್ಲಿ ಕನ್ನಡದಲ್ಲಿ ಆಗ್ಲಿ ಟು ಮೇಕ್ ಯು ಕಂಫರ್ಟಬಲ್ ಸೊ ಅದರಿಂದ ಈ ಟೀಚರ್ಸ್ ಎಲ್ಲ ರೆಸ್ಪಾನ್ಸಿಬಿಲಿಟಿ ತಗೊಂಡಿದ್ರು ಮ್ಯಾಕ್ಸಿಮಮ್ ನಾವು ಪೇರೆಂಟ್ಸ್ ಆಗಿ ಸಪ್ರೇಟ್ ಆಗಿ ಏನು ಕೇರ್ ತಗೊಳ್ಳೋ ಅವಶ್ಯಕತೆ ಇರಲಿಲ್ಲ ಮಿನಿಮಮ್ ಏನು ಅದು ಮಾಡಿದ್ವಿ ಸೊ ಅವ್ರು ಕಂಫರ್ಟಬಲ್ ಆಗಿ ಕಾಲೇಜ್ ಸ್ಕೂಲಲ್ಲಿ ಏನೇನು ಓದಿದ್ದಾರೆ ಏನೇನು ಅವಶ್ಯಕತೆ ಇದೆ ಸ್ಕೂಲಲ್ಲಿ ಅದೆಲ್ಲ ಸಿಕ್ತಿತ್ತು ಐ ಆಮ್ ಹ್ಯಾಪಿ ಫಾರ್ ಸ್ಕೋರ್ ಆ್ಯಂಡ್ ದ ಸಪೋರ್ಟ್ ಫ್ರಮ್ ಮ್ಯಾನೇಜ್ಮೆಂಟ್ ಆ್ಯಂಡ್ ಸ್ಟಾಫ್ ಇವತ್ತು ನೀವು ಐ ಸಿ ಎಸ್ ಸಿ ನೆನ್ನೆ ಹೊರಬಿದ್ದಂಥ ಫಲಿತಾಂಶದಲ್ಲಿ ತೊಂಬತ್ತ ಐದು ಪರ್ಸೆಂಟ್ ಅಂಕವನ್ನು ಪಡ್ಕೊಂಡಿದ್ದೀರಾ ಆ ಅಂಕ ಪಡಿಲಿಕ್ಕೆ ಶಿಕ್ಷಕರ ಪಾತ್ರ ಏನಿತ್ತು ಅಂತ ನೀವು ನಮ್ಮ ಜೊತೆ ಹಂಚ್ಕೋಬಹುದು ಹ್ಞೂ ಅಂದರೆ ಅವರು ಎಲ್ಲ ಹೆಲ್ಪ್ ಮಾಡ್ತಾರೆ ಎಲ್ಲ ಸ್ಟಾರ್ಟಿಂಗ್ ಸ್ಟಾರ್ಟಿಂಗಿಂದ ಎಲ್ಲ ಎಕ್ಸ್ಪ್ಲೇನ್ಷನ್ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ ಮತ್ತೆ ಎಷ್ಟೊಂದು ಟೆಸ್ಟ್ ಎಕ್ಸಾಮ್ ಎಲ್ಲ ಬರುತ್ತೆ ಅಲ್ಲಿ ಓದ್ ಅಲ್ಲಿನೂ ಚೆನ್ನಾಗಿ ಓದ್ಕೊಂಡು ಓದ್ಕೊಂಡು ಹೋದ್ರೆ ಅದೇ ಎಕ್ಸಾಮ್ ಬೋರ್ಡ್ ಎಕ್ಸಾಮ್ ಗಿಂತ ಮುಂಚೆನೇ ಎಷ್ಟೊಂದು ಆಲ್ಮೋಸ್ಟ್ ಎಲ್ಲ ಪೋರ್ಷನ್ಸ್ ಎಲ್ಲ ಕಂಪ್ಲೀಟ್ ಆಗೋಗಿರುತ್ತೆ ಸೊ ಬೋರ್ಡ್ ಎಕ್ಸಾಮ್ಗೆ ಏನು ಟೆನ್ಷನ್ ಇರಲ್ಲ ಹಾಲಿಡೇಸ್ ಇದ್ರೂ ನಮಗೆ ಅಷ್ಟೊಂದು ಒಂದು ಫುಲ್ ಟೆಕ್ಸ್ಟ್ ಬುಕ್ ಮುಗಿಸ್ಬೇಕು ಅನ್ನೋ ತರ ಇರಲ್ಲ ಏನೋ ಆಲ್ಮೋಸ್ಟ್ ರಿವಿಷನ್ ಮಾಡ್ಕೊಂಡು ಎಲ್ಲ ಮಾಡ್ಬೋದು ಅದಕ್ಕೆ ಎಲ್ಲದನ್ನೇ ಏನು ಕ್ವೆಶನ್ಸ್ ಇದ್ದೂ ಹೆಲ್ಪ್ ಮಾಡ್ತಾರೆ ಸಾಲ್ವಿಂಗ್ ಪೇಪರ್ಸನ್ನು ಸಾಲ್ವ್ ಮಾಡ್ತಿದ್ವಿ ಸೊ ಅದಕ್ಕೆ ಅದರಿಂದ ಟೈಮ್ ಮ್ಯಾನೇಜ್ಮೆಂಟ್ ಹೆಂಗೆ ಮಾಡಬೇಕು ಅಂತಲೂ ಗೊತ್ತಾಯ್ತು ಅದೆಲ್ಲ ಖಂಡಿತ ಹೆಲ್ಪ್ ಆಯ್ತು ಈ ಮಾರ್ಕ್ಸ್ ಬರೋದಕ್ಕೆ ಅಂತ ನಂಗೆ ಅನಿಸುತ್ತೆ ನಮಗೆ ಟೀಚರ್ಸು ನಾವು ಬಿಲ್ಡಿಂಗ್ ನೋಡಿ ಸೇರಿಸಿಲ್ಲ ಮತ್ತೆ ಟೀಚರ್ಸ್ ನೋಡಿ ಸೇರ್ಸಿದ್ವಿ ತುಂಬಾ ಒಳ್ಳೆ ಟೀಚರ್ಸ್ ಇದೆ ಒಲಿಯಾಂಜಲ್ ಸ್ಕೂಲಲ್ಲಿ ಹೇಳ್ಕೋಬೇಕು ಅಂದರೆ ತುಂಬ ಒಳ್ಳೆ ಟೀಚರ್ಸು ಮತ್ತೆ ಅಲ್ಲೆಲ್ಲ ತುಂಬ ಚೆನ್ನಾಗಿ ಟೀಚ್ ಮಾಡ್ತಾರೆ ಎಚ್ ಎಮ್ ಎಂ ಆಗಲಿ ಪ್ರಿನ್ಸಿಪಲ್ ಸರ್ ಆಗಲಿ ಎಲ್ಲ ಚೆನ್ನಾಗಿದೆ ಇರೋದ್ರಿಂದ ಒಲಿಯಾಂಜಲ್ ಸ್ಕೂಲ್ ಆಯ್ಕೆ ಮಾಡಿ ಅವಳು ತುಂಬಾ ಓದ್ತಾ ಕಷ್ಟಪಟ್ಟು ಓದ್ತಾ ಇದ್ರು ಮತ್ತೆ ಟೀಚರ್ಸ್ಗಳು ತುಂಬಾ ಸಪೋರ್ಟ್ ಮಾಡ್ತಾ ಇದ್ರು ಎಲ್ಲ ತುಂಬಾ ಚೆನ್ನಾಗಿ ನೋಡ್ಕೋತಾ ಇದ್ರು ಅದರಿಂದ ಎಲ್ಲ ಈ ಲೆವೆಲ್ ಬರುತ್ತೆ ಅಭೂತಪೂರ್ವವಾದ ಫಲಿತಾಂಶವನ್ನು ಪಡ್ಕೊಂಡಿದ್ದೆ ಆ ಫಲಿತಾಂಶದಲ್ಲಿ ನೀವು ಎಂಬತ್ತಾರು ಪರ್ಸೆಂಟನ್ನು ಪಡ್ಕೊಂಡಿದ್ದೀರಾ ಇವತ್ತಿನ ಅಂಕವನ್ನು ಪಡೀಲಿಕ್ಕೆ ಶಾಲೆ ಏನು ನಿಮಗೆ ಸ್ಫೂರ್ತಿಯಾಯಿತು ಅಂದರೆ ಅವರು ಮ್ಯಾನೇಜ್ಮೆಂಟ್ ತುಂಬ ಚೆನ್ನಾಗಿದೆ ತುಂಬ ಸಪೋರ್ಟ್ ಮಾಡ್ತಾರೆ ನಮ್ಮ ತಂದೆ ತಾಯಿನೂ ತುಂಬ ಸಪೋರ್ಟ್ ಮಾಡಿದ್ರು ಎಕ್ಸಾಮ್ ಟೈಮಲ್ಲಿ ತುಂಬ ಏನೇನು ಬೇಕಾಗಿತ್ತು ಅವೆಲ್ಲ ಕೊಡಿಸೋದು ಮತ್ತೆ ಟೀಚರ್ಸ್ ಕಡೆಯಿಂದ ತುಂಬ ಎಫರ್ಟ್ ಇದೆ ನಮ್ಮದು ಎಫರ್ಟ್ ಇದೆ ಸೇಮ್ ಇವಾಗ ಎಲ್ಲ ಟೀಚರ್ಸ್ ಅವರಿಂದ ಜಾಸ್ತಿ ಇರೋದು ಎಫರ್ಟ್ ಇರೋದು ಆ್ಯಂಡ್ ಮ್ಯಾನೇಜ್ಮೆಂಟು ತುಂಬ ಸಪೋರ್ಟ್ ಮಾಡ್ತು ನಮಗೆ ಎಕ್ಸಾಮ್ ಟೈಮಲ್ಲಿ ತುಂಬ ಹೆದರಿಕೆ ಮಾಡ್ಕೋಬೇಡಿ ಅಂತ ಟೀಚರ್ಸ್ ಹೇಳ್ತಾ ನಮ್ಮನ್ನ ಓದಿಸ್ತಾ ತುಂಬ ಒಳ್ಳೆ ಕೆಲಸ ಮಾಡುವಾಗೆ ನಮಗೆ ತುಂಬ ಸಂತೋಷ ಆಯಿತು ನಮಗೆ ಈ ಮಾರ್ಕ್ಸ್ ಬಂದಿರೋಕ್ಕೆ ತುಂಬ ಸ್ಯಾಟಿಸ್ಫೈ ಇಷ್ಟು ಅಂಕವನ್ನು ಪಡ್ಕೊಳ್ಳಿಕ್ಕೆ ಶಿಕ್ಷಕರಿಗೆ ನೀವು ಏನು ಹೇಳಲಿಕ್ಕೆ ಇಚ್ಛೆ ಪಡ್ತೀರಾ ತುಂಬ ಚೆನ್ನಾಗಿದೆ ಶಿಕ್ಷಕರು ಬಗ್ಗೆ ಹೇಳ್ಬೇಕು ಏನು ಏನೋ ಅಷ್ಟು ಚೆನ್ನಾಗಿದೆ ಒಳ್ಳೆ ಮಾರ್ಕ್ಸು ಬಂದಿದೆ ಅವರ್ ಡೌಟ್ ಲರ್ನ್ ಅವರ್ Uh, in the class as well using different methods so that the students could understand better providing extra classes uh, bringing experts so that we could understand solving our doubts all the possible giving us all the possible questions providing us with uh, numerous papers so that we could solve books that we could help like uh, all the previous years papers and everything they have provided us everything like all the teachers whatever they have given us the guidance what all we followed their

9 standard only we were we had started preparing about the 10th and uh, at the last we even had faculty classes which helped us a lot in mathematics and also we were provided with enormous papers projectors the different way of teaching which helped me a lot and even i was very i had many doubts till the end i clarified all the doubts in school without any extra classes or uh, live streams which is a trend right now ಬಟ್ ಟೀಚರ್ಸ್ ಹೆಲ್ಪ್ ಮೀ ಆ್ಯಂಡ್ ಆಲ್ಸೋತ್ ದ ಸಪೋರ್ಟ್ ಆಫ್ ಮೈ ಪೇರೆಂಟ್ಸ್ ಬಿಕಾಸ್ ವಿಥೌಟ್ ದರ್ ಸಪೋರ್ಟ್ ಐ ಗುಡ್ ನಾಟ್ ಅಚೀವ್ ದಿಸ್ ರಿಸಲ್ಟ್ ಐ ಕ್ಯಾಂಟ್ ಎಕ್ಸ್ಪೆಕ್ಟ್ ಸೊ ಇಟ್ಸ್ ಆಲ್ ದ ಥ್ಯಾಂಕ್ಸ್ ಫಾರ್ ದ ಟೀಚರ್ಸ್ ಇವನ್ ದ ಸ್ಕೂಲ್ ಮ್ಯಾನೇಜ್ಮೆಂಟ್ ಸರ್ ತಾವು ವಿಜಯನಗರ ಇರೋದಲ್ಲೇ ಓಲ್ಡ್ ಏಜ್ ಶಾಲೆ ಭಾಳ ಹೆಸರನ್ನು ಪಡ್ಕೊಂಡಿದೆ ಆ ಶಾಲೆಯನ್ನು ಕುರಿತು ನೀವೇನು ಹೇಳ್ತೀರಾ ಶಾಲೆ ತುಂಬ ಚೆನ್ನಾಗಿದೆ ನಾನು ಎಲ್ಲರಿಗೂ ಸಜೆಸ್ಟ್ ಮಾಡ್ತೀನಿ ಫ್ಯೂಚರ್ ಕಮಿಂಗ್ ಸ್ಟೂಡೆಂಟ್ಸ್ಗೆ ಈ ಸ್ಕೂಲ್ ಜಾಯಿನ್ ಮಾಡಿ ಯಾಕಂದರೆ ಎಜುಕೇಶನ್ ಚೆನ್ನಾಗಿದೆ ಐ ಲೈಕ್ ದ ಬೆಸ್ಟ್ ದಿಸ್ ಬಿ ಸಿ ರಿಸಲ್ಟ್ ರಿಸಲ್ಟ್ ಸಂದರ್ಭದಲ್ಲಿ ಓಲಿ ಶಾಲೆ ಶಾಲೆ ಏಳು ಪರ್ಸೆಂಟ್ ಪಡ್ಕೊಂಡಿದ್ದೀರಾ ಇವತ್ತು ನೀವು ಆ ಆ ಪಡ್ಕೊಳ್ಳಿಕ್ಕೆ ಪಡ್ಕೊಳ್ಳಿಕ್ಕೆ ಈ ಏನು ಎಫರ್ಟ್ ಆಫ್ ದ ಇಯರ್ ಇಂದ ಟೀಚರ್ಸ್ ಹೆಲ್ಪ್ ಇದೆ ನಾವು ಟೈಮ್ ಟೇಬಲ್ ಎಲ್ಲ ಪ್ರಿಪೇರ್ ಮಾಡೋದಕ್ಕೆ ಟೀಚರ್ಸ್ ಹೆಲ್ಪ್ ಮಾಡಿದ್ರು ಮತ್ತೆ ನಮಗೆ ಪ್ಲಸ್ ಪಾಯಿಂಟ್ ಏನಾಯ್ತು ಅಂದ್ರೆ ಎಲ್ಲ ಮುಗಿಸ್ಬಿಟ್ಟಿದ್ರು ಆಮೇಲೆ ಟೀಚರ್ಸ್ ಅದ್ರಸ್ ಇನ್ವೆಸ್ಟೆಡ್ ದ ಟೈಮ್ ಆನ್ ಸಾಲ್ವಿಂಗ್ ಪೇಪರ್ಸ್ ಅಂಡ್ ಆಲ್ಸೋ ದೇ ಕ್ರಿಯೇಟೆಡ್ ಅನ್ ಎಕ್ಸಾಮ್ ಎನ್ವೈರ್ಮೆಂಟ್ ಫಾರ್ ಅಸ್ ವಿಚ್ ಹೆಲ್ಪ್ ಇನ್ ದಿ ಲಾಂಗ್ ರನ್ ನೋಡಿ ತಾಯಿ ಇಲ್ದರೆ ಮಕ್ಕಳು ಬೆಳೆಯೋಕೆ ಆಗಲ್ಲ ಸೊ ಎಚ್ ಎಮ್ ಲೈಕ್ ಎ ತಾಯಿ ಓನ್ಲಿ ಸೊ ಇದೇನು ಹೇಳಕ್ಕೆ ಆಗಲ್ಲ ಅವರು ಟೈಮ್ ಟೈಮ್ ಅಲ್ಲೇ ಅವ್ರಿಗೆ ಗೈಡೆನ್ಸ್ ಮಾಡಿದ್ದಾರೆ ಹಿಂಗೆ ಓದಬೇಕು ಏನ್ ಮಾಡಬೇಕು ಟೈಮ್ ಹಿಂಗೆ ಯುಟಿಲೈಸ್ ಮಾಡಬೇಕು ಇಂಪಾರ್ಟೆಂಟ್ ಏನಿದೆ ಅದೆಲ್ಲಾ ಓದೋದಕ್ಕೆ ನನ್ ಮಕ್ಕಳು ಇದೆಲ್ಲ ಅಚೀವ್ ಮಾಡಿರೋದು ಸೊ ನಮ್ಮ ಟೀಚರ್ಸ್ ಅವ್ರಿಗೆ ಪ್ರಿನ್ಸಿಪಲ್ ಅವ್ರಿಗೆ ಸ್ಪೆಷಲಿ ನಮ್ಮ ಎಚ್ ಎಂ ಅವ್ರಿಗೆ ತುಂಬಾ ಥ್ಯಾಂಕ್ಸ್ ನಿನ್ನೆ ಬಂದಿರತಕ್ಕಂತ ಫಲಿತಾಂಶದಲ್ಲಿ ಐ ಸಿ ಸಿ ಫಲಿತಾಂಶದಲ್ಲಿ ತೊಂಬತ್ತು ಪಾಯಿಂಟ್ ಎಂಟು ಪರ್ಸೆಂಟೇಜ್ ಅಂಕವನ್ನು ಪಡ್ಕೊಂಡಿದ್ದೀರಾ ಈ ಅಂಕ ಪಡೀಲಿಕ್ಕೆ ಓಲಿಯಲ್ಲಿ ಶಾಲೆಯ ಪಾತ್ರ ಏನು ಸರ್ ಅವರು ಟೀಚರ್ಸ್ ಎಲ್ಲ ಡೇ ಒನ್ ಇಂದಾನೆ ನಮ್ಮ ಮೇಲೆ ಇದು ವೈಫರ್ಸ್ ಆಗ್ತಿದ್ದಾರೆ ಪ್ಲಸ್ ಅವ್ರು ಯಾವತ್ತು ನಮ್ಮ ಮೇಲೆ ಗಿವ್ ಮಾಡಿಲ್ಲ ಕಡಿಮೆ ಬಂದ್ರೇನು ಹೇಳ್ತಾರೆ ಕಡಿಮೆ ಬಂದಿಲ್ಲ ಅಂದ್ರೇನು ಹೇಳ್ತಾರೆ ಆ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡಿದ್ದಾರೆ ಎಲ್ಲರೂ ಓದಬೇಕು ಹೆಂಗೆ ಎಲ್ಲಾರು ಪಾಸ್ ಆಗಬೇಕು ನೈಂಟಿ ಮೇಲೆ ಬರೋರು ಇನ್ನೂ ಜಾಸ್ತಿ ಬರಬೇಕಂತ ಎಲ್ಲ ಎಫರ್ಟ್ಸ್ ತುಂಬ ಹಾಕಿದ್ದಾರೆ ಸಪೋರ್ಟ್ ಮಾತ್ರ ತುಂಬ ಮಾಡಿದ್ದಾರೆ ಆಮೇಲೆ ಪೇರೆಂಟ್ಸು ಸಪೋರ್ಟ್ ಆಬ್ವಿಯಸ್ಲಿ ಇರಲೇಬೇಕು ಸರ್ ಹಾಂ ಸರ್ ಆಮೇಲೆ ಸ್ಟಡಿ ಮೆಟೀರಿಯಲ್ ಎಲ್ಲ ಅಫ್ಕೋರ್ಸ್ ಭುವನ ಮ್ಯಾಮ್ ಅಂತಿದ್ದಾರೆ ಕಂಪ್ಯೂಟರ್ ಟೀಚರ್ ಅವರು ತುಂಬ ಚೆನ್ನಾಗಿರೋದು ಗೈಡೆನ್ಸ್ ಕೊಟ್ಟಿದ್ದಾರೆ ಮೇಡಮ್ ನೀವು ಹೇಳ್ತೀರಾ ಸರ್ ನಿಜವಾಗ್ಲೂ ಅವ್ರ ಬಗ್ಗೆ ಇನ್ನೊಂದು ಮಾತಿಲ್ಲ ಅದೇ ಹೇಳದ್ನಲ್ಲ ನನ್ ಮಗ ಎಲ್ ಕೆಜಿ ಜಿ ಇದ್ದಾಗೇನೆ ನಿಮ್ ಮಗ ಟೆಂತ್ ಅಲ್ಲಿ ಬೋರ್ಡ್ ಮೇಲೆ ಬರೋ ಹಾಗೆ ನಾನ್ ಮಾಡ್ತೀನಿ ನೀವ್ ಎದುರುಬೇಡಿ ಅಂತ ಎವ್ರಿ ಟೈಮ್ ನಾನು ಅವ್ರು ಮೀಟ್ ಮಾಡ್ದಂಗಿಲ್ಲ ಅವ್ರು ಅದೇ ಅನ್ನೋರು ಇವನ್ ಇಲ್ಲಿ ಏನಂದ್ರೆ ಮಕ್ಳಿಗೆ ಏನ್ ವೀಕ್ನೆಸ್ ಇರ್ಲಿ ಅದು ಪೇರೆಂಟ್ಸ್ ಗೆ ಹೇಳೋದಿಲ್ಲ ಅವ್ರು ಮುಂದೆ ಬರ್ಬೇಕಂತ ಅದನ್ನ ಎಫರ್ಟ್ ಹಾಕ್ತಾನೆ ಇರ್ತಾರೆ ಸೊ ಎಲ್ಲಾ ಟೀಚರ್ಸ್ ತುಂಬಾ ಎಫರ್ಟ್ ಹಾಕಿದ್ದಾರೆ ತಾಯಿ ಅಂದ್ರ ತರ ನೋಡ್ಕೊಂಡಿದ್ದಾರೆ ನನ್ಗೆ ಅದೊಂದು ತುಂಬಾ ಗರ್ವದ ಮಾತು ಯಾರು ಇವನ್ ವೀಕ್ನೆಸ್ ಮತ್ತಲಬ್ ಸ್ಟೂಡೆಂಟ್ ವೀಕ್ನೆಸ್ ಯಾರು ಹೇಳ್ಕೊಳ್ಳಲ್ಲ ಸೊ ಅದು ಒಂದು ಗ್ರೇಟ್ ಲೋಕೇಶ್ ಪಿ ಪ್ರಾಂಶಕ್ ಹೋಲಿ ಏಂಜಲ್ ಶಾಲೆ ಆರ್ ಬಿ ಸಿ ಬಡಾವಣೆ ವಿಜಯನಗರ ಬೆಂಗಳೂರು ಫೈವ್ ಸಿಕ್ಸ್ ಜೀರೋ ಒನ್ ಜೀರೋ ಫೋರ್ ಈ ಶಾಲೆ ಐ ಸಿ ಸಿ ವಿಭಾಗದಲ್ಲಿ ಬಂದಿದ್ದಂಥ ಒಂದು ಅತ್ಯುತ್ತಮ ಫಲಿತಾಂಶ ಇಪ್ಪ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸೊ ಇಟ್ ಆಲ್ ದಿಸ್ ಕ್ರೆಡಿಟ್ ಗೋಸ್ ಟು ದ ಟೀಮ್ ಆಫ್ ಟೀಚರ್ಸ್ ಇವಾಗ ಏನು ಈ ಶಿಕ್ಷಕರಿದ್ದಾರೋ ಈ ಒಂದು ಸ್ಟಾಫು ಒಂದು ಮ್ಯಾಡಮ್ಮು ಆಮೇಲೆ ಮಕ್ಕಳು ಮಾಡಿರೋವಂಥ ಒಂದು ಪರ್ಫಾರ್ಮೆನ್ಸು ಓವರ್ ಆಲ್ ಒಟ್ಟ ಒಟ್ಟಾರೆ ಏನಾಗಿದೆ ಅಂತ ಹೇಳಿದ್ರೆ ಇವತ್ತು ಈ ಒಂದು ರಿಸಲ್ಟ್ ಪಡೆದಿ ಬಂದು ಬಂದಿರೋಂಥ ರಿಸಲ್ಟು ಬಹಳ ಸಂತೋಷ ಒಂದು ವಿಜಯನಗರ್ಗೆ ಒಂದು ಹೆಮ್ಮೆ ಅನ್ಬೋದು ನಾವು ಯಾಕೆಂದ್ರೆ ಮಕ್ಕಳು ಸಾವಿರಾರು ಮಕ್ಕಳು ಇಲ್ಲಿ ಒಂದು ನಾಲ್ಕು ನಾಲ್ಕೂವರೆ ಸಾವಿರ ಮಕ್ಕಳು ನಮ್ಮ ಶಾಲೆಯಲ್ಲಿ ಓದ್ತಾ ಇರೋದು ಈ ವಿಜಯನಗರಕ್ಕೆ ಒಂದು ಹೆಮ್ಮೆ ಅದರಲ್ಲೂ ಇವತ್ತು ಬಂದಿರೋ ಫಲಿತಾಂಶ ಅತ್ಯುತ್ತಮ ಬಂದಿದೆ ಅಂತ ಹೇಳಿದ್ರೆ ನಮ್ಮ ವಿಜಯನಗರಕ್ಕೆ ಒಂದು ಸಾಧನೆ ಅನ್ಬೋದು ಅದನ್ನ ಸೊ ಅದರಿಂದ ಅಂದ್ರೆ ಮುಂದಿನ ಪೀಳಿಗೆ ಮಕ್ಕಳು ಒಂದೊಳ್ಳೆ ವಿದ್ಯಾರ್ಥಿಗಳಾಗಿ ಆಗಿ ಒಳ್ಳೆ ಅತ್ಯುತ್ತಮ ಒಂದು ಸ್ಥಾನಕ್ಕೆ ಹೋದ್ರೆ ಅದೇ ನಮಗೆ ಸಂತೋಷವಾದಂತ ಒಂದು ಸಂಗತಿ ಸೊ ಇನ್ನು ನಾನು ಇನ್ನೇನು ಹೆಚ್ಚಾಗಿ ಹೇಳೋಕ್ಕಾಗಲ್ಲ ಯಾಕೆ ಆಲ್ರೆಡಿ ಪೇರೆಂಟ್ಸ್ ಅವರೆಲ್ಲ ಇಂಟರ್ವ್ಯೂ ಮಾಡಿದ್ದಾರೆ ಸೊ ಮಾಡಿರೋದ್ರ ಮೇಲೆ ಪೇರೆಂಟ್ಸ್ ಒಂದು ಒಳ್ಳೆ ಒಪಿನಿಯನ್ ಕೊಟ್ಟಿರೋದಕ್ಕೆ ನಮಗೆ ಅದೊಂದು ಒಂದು ಮೋಟಿವೇಶನ್ ಅನ್ಬೋದು ಇವತ್ತೇನು ಶಾಲೆ ಇವತ್ತು ನಾವು ನಮ್ಮ ಬೆನ್ನು ತಟ್ಟುವಂಥ ಪೇರೆಂಟ್ಸು ಇದ್ದಾರೆ ಅಂತ ಹೇಳಿದ್ರೆ ನಮಗೆ ಇದಕ್ಕಿಂತ ಹೆಚ್ಚಿಗೆ ಇನ್ನೇನು ನಾವೇನು ಹೇಳೋಕ್ಕಾಗಲ್ಲ So, thank you to all the teachers, my parents, and well-wishers of the institution. Thank you.